ಪರೀಕ್ಷೆ ಬರೆಯುವಾಗ ಹೃದಯಘಾತವಾಗಿ ವಿದ್ಯಾರ್ಥಿ ಸಾವನ್ನಪ್ಪಿರುವ ದುರ್ಘಟನೆ ಸಂಭವಿಸಿದೆ. ಯಾದಗಿರಿ ಜಿಲ್ಲೆಯ ಶಹಾಪುರ ನಗರದಲ್ಲಿರುವ ಖಾಸಗಿ ಶಾಲೆಯಲ್ಲಿ ನಡೆದಿರುವಂತಹ ಘಟನೆ ಇದು. 16 ವರ್ಷದ ಚೇತನ್‌ಕುಮಾರ್ ರಾಠೋಡ್ ಮೃತಪಟ್ಟಿರುವ ಬಾಲಕ. ಮೊದಲು ವಾಂತಿ ಹಾಗೂ ಎದೆನೋವು ಅಂತ ಈ ಬಾಲಕ ಹೇಳಿದ್ನಂತೆ. ಇದಾದ 2 ಗಂಟೆಗಳ ಬಳಿಕ ಮೂರ್ಛೆ ತಪ್ಪಿ ಬಿದ್ದಿದ್ದಾನೆ. ಇನ್ನು ಶಾಲಾ ಆಡಳಿತ ಮಂಡಳಿಯ ನಿರ್ಲಕ್ಷ್ಯವೇ ಮಗನ ಸಾವಿಗೆ ಕಾರಣ ಅಂತ ಪೋಷಕರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅಂದ್ರೆ ಈ ಬಾಲಕ ನನಗೆ ವಾಂತಿ ಹಾಗೆ ಎದೆನೋವು ಆಗ್ತಾ ಇದೆ, ಆಗ್ತಾ ಇಲ್ಲ ಅಂತ ಶಾಲಾ ಆಡಳಿತ ಮಂಡಳಿ ಬಳಿ ಹೇಳ್ಕೊಂಡಾಗ ಅವರು ಸುಮ್ಮನೆ ಪರೀಕ್ಷೆ ಬರಿ ಅಂತ ಗದರಿದ್ರಂತೆ. ಬಳಿಕ ಬಾಲಕ ಮೂರ್ಛೆ ತಪ್ಪಿ ಬಿದ್ದಿದ್ದಾನೆ. ಅದಾದ ಮೇಲೆ ಆಸ್ಪತ್ರೆಗೆ ಶಾಲಾ ಆಡಳಿತ ಮಂಡಳಿ ಕರೆದುಕೊಂಡು ಹೋಗಿದ್ದಾರೆ. ಶಹಾಪುರ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಆದರೆ ಆಸ್ಪತ್ರೆಗೆ ಸಾಗಿಸೋ ಅಷ್ಟರಲ್ಲೇ ಬಾಲಕ ಅಸುನೀಗಿದ್ದಾನೆ.
ಆರಾಮಿಲ್ಲ ಅಂತ ನನ್ನ ಮಗ ಊಟ ಗೀಟ ಮಾಡಿ ನನಗೆ ಫೋನ್ ಮಾಡಿ ಹೋಗ್ಯಾನ ಸರ್. ಸಂಜೆ ಮಾಡಿ ಮಾತಾಡ ಪಪ್ಪ, ನಾನು ಸ್ಕೂಲಿಗೆ ಹೋಗ್ತೀನಿ, ನೀ ಟೆನ್ಷನ್ ತಗೋಬೇಡ, ನೀ ಡ್ಯೂಟಿ ಮಾಡು ಪಪ್ಪ. ಮುಂಜಾನೆ ನನ್ನ ಮಗನಿಗೆ ಏನಿನ್ ಮಗನಿಗೆ ಆರಾಮಿಲ್ಲ ಅಂತ ಹಿಂದಗಡಿ ಸತ್ತ ಮೇಲೆ ಫೋನ್ ಮಾಡ್ಲಕತ್ತಾರ್ರಿ ನನಗ. ಯಾಕೆ ಹಿಂಗ್ ಮಾಡಿದಾರೋ? ಮೊದಲೇ ಫೋನ್ ಕಾಲ್ ಮಾಡ್ಬೇಕಿತ್ತಲ್ಲ.
ಅಲ್ಲ, ಏನಾಗಿತ್ತು ನಿನ್ನ ಮಗನಿಗೆ?
ಏನಿಲ್ಲ ಸರ್, ಹೀರೋ ಇದ್ದಂಗ ಇದ್ದಾದ್ರಿ.
ಕ್ಲಾಸ್ ಇತ್ತು ನಮ್ಮಲ್ಲಿ.
10ನೇ ಕ್ಲಾಸ್ ರೀ.
ಹಾಂ.
10ನೇ ಕ್ಲಾಸ್ ಇದ್ದ ಸರ್, 6ನೇ ಕ್ಲಾಸಿಗೆ ಬಿಟ್ಟಿನಿ.
ಹಾಂ.
6ನೇ ಕ್ಲಾಸಿಗೆ ಬಿಟ್ಟಿನಿ. ಮತ್ತು ಒಂದ್ ವರ್ಷ ಲೋಕಲ್ ಇದು ಮಾಡ್ಯಾನ, ಗೌರ್ಮೆಂಟ್ ಹಾಸ್ಟೆಲ್ಗೆ ಹೋಗ್ಯಾನ. ಅಲ್ಲಿ ಊಟ ಸರಿ ಕೊಡಲ್ಲ ಮಮ್ಮಿ, ನಾ ಹೋಗಲ್ಲ ಅಂದ.
ಹ್ಞೂ. ಹ್ಞೂ.
7,000 ಕೊಟ್ಟು ಸೈಕಲ್ ಕೊಡ್ಸಿ ನಿಮ್ಮ ಮಗಾಗ.
ಹ್ಞೂ.
ಬೇಡಪ್ಪ, ನೀ ಹೋಗ್ಬೇಡ, ನೀ ಡ್ಯೂಟಿ ಪಪ್ಪ ರೊಕ್ಕ ಕೊಡಲ್ಲ, ನಾ ಕೂಲಿ ಮಾಡಿ ಕಳಿಸ್ತೀನಿ ನಿನಗ, ನೀ ಊಟ ಒಳ್ಳೇದ್ ಮಾಡು, ಶಿಕ್ಷಣ ಕಲಿಸಂತ ಕೇಸಿ ಆ ಶಾಲೆಗೆ ಹೋಗಿ ಈ ವರ್ಷ ಹಾಕಿನ್ರಿ.
ಅಲ್ಲ, ಮತ್ತೆ ದಿನ ಹೋಗಿ ಬರ್ತಿದ್ರಾ?
ಅಪ್ ಅಂಡ್ ಡೌನ್ 3 ದಿವ್ಸ ಮಾಡ್ಯಾನ್ರಿ ಸರ್.
ಹಾಂ, ಇಷ್ಟೇ.
ತಂಗಿನ ಫಂಕ್ಷನ್ ಇತ್ತು, ಚಂದಾಪುರದಾಗ ಫಂಕ್ಷನ್ ಇತ್ತು, ಅಲ್ಲಿ 3 ದಿವಸ ಅಪ್ ಅಂಡ್ ಡೌನ್ ಮಾಡ್ಯಾನ.
ಹ್ಞೂ.
ಸ್ವಲ್ಪ ಜ್ವರ ಏನಿದಿಲ್ರಿ, ಆರಾಮ್ ಊಟ ಮಾಡಿ ಉಂಡು ತಿಂದು ಹೋಗ್ಯಾನ.
ಈಗ ನಾ.
ನನ್ನ ಮಗ ಊಟ ಗೀಟ ಮಾಡಿ ನನಗೆ.
ಈ ಕುರಿತಾಗಿ ನಮ್ಮ ಪ್ರತಿನಿಧಿ ವೀರೇಶ್ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ. ವೀರೇಶ್, ಎಕ್ಸಾಮ್ ಬರಿತಾ ಇದ್ದಂತಹ ಸಂದರ್ಭದಲ್ಲೇ 16 ವರ್ಷದ ಚೇತನ್‌ಕುಮಾರ್ ಎಂಬ ಬಾಲಕ ಸಾವನ್ನಪ್ಪಿರುವ ದುರ್ಘಟನೆ ನಡೆದಿದೆ. ಅಂದ್ರೆ ಶಾಲಾ ಆಡಳಿತ ಮಂಡಳಿಯ ನಿರ್ಲಕ್ಷ್ಯವೇ ನನ್ನ ಮಗನ ಸಾವಿಗೆ ಕಾರಣ ಅಂತ ಪೋಷಕರು ಹೇಳ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಹೌದು ಮಧುಮಾಲ, ಏನು ಯಾದಗಿರಿಯ ಒಂದು ಶಾಪುರ್ ನಗರದ ಪ್ರತಿಷ್ಠಿತ ಒಂದು DDU ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಯಾದಂತ ಚೇತನ್ ರಾಥೋಡ್ ಎಂಬ ಬಾಲಕ ಈಗ ಏನೋ ಒಂದು ಸಾವನ್ನಪ್ಪಿರುವಂತದ್ದು. ಅಂದ್ರೆ ಶಾಲೆಯಲ್ಲಿ ಒಂದು 10ನೇ ತರಗತಿಯ ಒಂದು ಪರೀಕ್ಷೆ ನಡೀತಾ ಇತ್ತು. ಆ ಪರೀಕ್ಷೆ ನಡೀತಾ ಇರುವಂತಹ ಸಂದರ್ಭದಲ್ಲಿ ಏನು ವಿದ್ಯಾರ್ಥಿಗೆ ಒಂದು ಎದೆ ನೋವು ಮತ್ತು ವಾಂತಿ ಕಾಣಿಸಿಕೊಂಡಂತ ಹಿನ್ನೆಲೆಯಲ್ಲಿ ಶಿಕ್ಷಕರು ಏನು ಅಲ್ಲೇ ಒಂದು ಅಂದ್ರೆ ಬೆಂಚಿನ ಮೇಲೆ ಕುಳಿತುಕೊಂಡಂತ ವಿದ್ಯಾರ್ಥಿಗೆ ಪಕ್ಕದಲ್ಲಿ ಕುಳಿತುಕೊಳ್ಳಲು ಕೂಡ ಹೇಳ್ತಾರೆ. ಆದ್ರೆ 2 ಗಂಟೆಗಳ ನಂತರ ವಿದ್ಯಾರ್ಥಿ ತೀವ್ರ ಅಸ್ವಸ್ಥಗೊಂಡ ನಂತರ ಏನು ವಿದ್ಯಾರ್ಥಿಯನ್ನು ಕೂಡ ಆಸ್ಪತ್ರೆಗೆ ಕರೆದೊಯ್ಯುವಾಗ ಕೂಡ ಏನು ವಿದ್ಯಾರ್ಥಿ ಕೂಡ ಸಾವನ್ನಪ್ಪಿರುವಂತದ್ದು. ಆದ್ರೆ ಈ ವಿದ್ಯಾರ್ಥಿಯ ಸಾವಿಗೆ ಈಗ ಏನೋ ಒಂದು ಶಿಕ್ಷಣ ಇಲಾಖೆ ಅಂದ್ರೆ ಶಿಕ್ಷಕರ ಹಾಗೂ ಮತ್ತು ಸಂಸ್ಥೆಯ ಒಂದು ನಿಷ್ಕಾಳಜಿಯ ಕಾರಣ ಅನ್ನುವಂಥದ್ದು ಈಗ ಒಂದು ಪೋಷಕರ ಆರೋಪವಾಗಿರುವಂತದ್ದು. ಅಂದ್ರೆ ಅದೇ ಶಾಲೆಯಲ್ಲಿ 9ನೇ ತರಗತಿಯಲ್ಲಿ ಓದುತ್ತಾ ಇರುವಂತಹ ಸೋದರಿ ಒಂದು ಏನು ಆಸ್ಪತ್ರೆಗೂ ಕೂಡ ಕರೆದುಕೊಂಡು ಹೋಗಿ ಅಂದ್ರೂ ಕೂಡ ಶಿಕ್ಷಕರು ಕರೆದುಕೊಂಡು ಹೋಗಿಲ್ಲ. ಇದರಿಂದ ನಮ್ಮ ಅಣ್ಣನ ಸಾವಿಗೆ ಸಂಸ್ಥೆಯ ಶಿಕ್ಷಕರೇ ಕಾರಣ ಎನ್ನುವಂಥದ್ದು ಈಗ ಒಂದು ಪೋಷಕರ ಆರೋಪವಾಗಿರುವಂತದ್ದು. ಅಂದ್ರೆ ಬಾಲಕ ಏನೋ ಒಂದು ಹೃದಯಾಘಾತದಿಂದ ಈಗ ಸಾವನ್ನಪ್ಪಿರುವಂತದ್ದು. ಈಗಾಗಲೇ ಏನೋ ಒಂದು ಶಾಪುರ್ ನಗರದ ಒಂದು ಆಸ್ಪತ್ರೆಗೂ ಕೂಡ ಏನು ಕರೆದೊಯ್ಕೊಂಡು ಈಗ ಮರಣೋತ್ತರ ಕೂಡ ಪರೀಕ್ಷೆ ಕೂಡ ನಡೆದಿರುವಂತದ್ದು. ಈ ಕುರಿತು ಶಾಪುರ್ ನಗರ ಒಂದು ಪೊಲೀಸ್ ಠಾಣೆಯಲ್ಲಿ ಕೂಡ ಪ್ರಕರಣ ದಾಖಲಾಗಿರುವಂತದ್ದು. ಅಂದ್ರೆ ಶಿಕ್ಷಕರ ಒಂದು ನಿಷ್ಕಾಳಜಿಯಿಂದನೇ ಈಗ ವಿದ್ಯಾರ್ಥಿ ಸಾವನ್ನಪ್ಪಿರುವಂತದ್ದು. ಮಧುಮಲ.
ಎಸ್, thank you ನಿಮ್ಮೆಲ್ಲ ಮಾಹಿತಿಗಾಗಿ.
ಮುಂಜಾನೆ ನನ್ನ ಮಗನಿಗೆ ಏನಿನ್ ಮಗನಿಗೆ ಆರಾಮಿಲ್ಲ ಅಂತ ಹಿಂದಗಡಿ ಸತ್ತ ಮೇಲೆ ಫೋನ್ ಮಾಡ್ಲಕತ್ತಾರ್ರಿ ನನಗ. ಯಾಕೆ ಹಿಂಗ್ ಮಾಡಿದಾರೋ? ಮೊದಲೇ ಫೋನ್ ಕಾಲ್ ಮಾಡ್ಬೇಕಿತ್ತಲ್ಲ.
ಅಲ್ಲ, ಏನಾಗಿತ್ತು ನಿನ್ನ ಮಗನಿಗೆ?
ಏನಿಲ್ಲ ಸರ್, ಹೀರೋ ಇದ್ದಂಗ ಇದ್ದದ್ರಿ. ನನ್ ಮಗ ಊಟ ಗೀಟ ಮಾಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.